ಆ ಈ ಪ್ರಶ್ನೆಗೆ ಎಂಟು ವಾಕ್ಯ ಅಥವಾ ಅಂಶಗಳಲ್ಲಿ ಉತ್ತರಿಸಿ ಅಂತ ಕೇಳಿದ್ದಾರೆ. ಮಣ್ಣಿನ ಸವೆತವನ್ನು ಹೇಗೆ ತಡೆಗಟ್ಟಬಹುದು? ಸೊ ಮಣ್ಣಿನ ಸವೆತವನ್ನ, ಮಣ್ಣಿನ ಸವೆತ ಅನ್ನುವಂಥದ್ದು ಮಣ್ಣಿನ ಫಲವತ್ತತೆಗೆ ಒಂದು ಹೊಡೆತ ಕೊಡುವುದಲ್ಲದೆ ಇದು ದೇಶದ ಆರ್ಥಿಕತೆಯ ಮೇಲೆ ಕೂಡ ಪರಿಣಾಮ ಬೀರತ್ತೆ. ಅದರ ದುಷ್ಪರಿಣಾಮಗಳನ್ನ ನೀವು ನೋಡಿದ್ದೀರ ಅಲ್ವಾ? ಸೊ ಕೃಷಿಗೆ ಹೊಡೆತ ಕೊಡುವುದರಿಂದ, ಕೃಷಿ ಪ್ರಧಾನ ರಾಷ್ಟ್ರ ಭಾರತ ಆಗಿರುವುದರಿಂದ ಅದರ ಆರ್ಥಿಕತೆಗೆ ಪೆಟ್ಟು ಬೀಳುವಂತಹ ಸಂಭವ ಇರುತ್ತೆ. ಸೊ ಮಣ್ಣಿನ ಸವೆತವನ್ನ ಹೇಗೆ ತಡೆಗಟ್ಟಬೇಕು ಹಾಗಾದ್ರೆ? ಮೊದಲನೇದಾಗಿ ಇಳಿಜಾರಿಗೆ ಅಡ್ಡಲಾಗಿ ಉಳುಮೆ ಮಾಡುವುದು. ಸೊ ಇಳಿಜಾರು ಪ್ರದೇಶಗಳಲ್ಲಿ ಮಣ್ಣು ಕೊಚ್ಚಿಕೊಂಡು ಹೋಗುವುದು ಸುಲಭ. ಮಳೆಯಾದಾಗ ಸುಲಭವಾಗಿ ಮಣ್ಣು ಕೊಚ್ಚಿಕೊಂಡು ಹೋಗತ್ತೆ ಅಲ್ವಾ? ಸೊ ಆ ಇಳಿಜಾರಿನ ಪ್ರದೇಶಗಳಲ್ಲಿ ಅಡ್ಡಲಾಗಿ ಉಳುಮೆ ಮಾಡುವುದರಿಂದ ಆ ಗಿಡಗಳು, ಗಿಡಗಳ ಬೇರುಗಳು ಮಣ್ಣನ್ನ ಹಿಡಿದಿಟ್ಟುಕೊಳ್ಳುತ್ತವೆ. ಸೊ ಇದು ಒಂದು ವಿಧಾನ. ಎರಡನೆಯದಾಗಿ ಅಡ್ಡ ಬದುಗಳನ್ನ ನಿರ್ಮಿಸುವುದು. ಈಗ ಗದ್ದೆಗಳಲ್ಲಿ ನೀವು ಬದುಗಳು ನೋಡಿರ್ತೀರ. ಓಕೆ, ಸೊ ಸವಕಳಿ ಆಗುವಂತ ಪ್ರದೇಶಗಳಲ್ಲಿ ಬದುಗಳ ನಿರ್ಮಾಣ ಮಾಡುವುದರಿಂದ ಮಣ್ಣು ಜಾರಿ ಸವಕಳಿ ಆಗದಂತೆ ತಡೆಗಟ್ಟಬಹುದು. ಮೂರನೇದಾಗಿ ಹಂತ ಹಂತವಾಗಿ ವ್ಯವಸಾಯ ಕ್ಷೇತ್ರಗಳನ್ನ ನಿರ್ಮಾಣ ಮಾಡುವುದು. ವ್ಯವಸಾಯದಿಂದಾಗಿ ಮಣ್ಣಿನ ಸವಕಳಿ ಕಡಿಮೆ ಆಗತ್ತೆ. ನೆಕ್ಸ್ಟ್, ಅರಣ್ಯ ನಾಶವನ್ನ ತಡೆಗಟ್ಟುವುದು. ಈ ಮಣ್ಣಿನ ಸವೆತಕ್ಕೆ ಪ್ರಮುಖ ಕಾರಣ ಅಂತಂದ್ರೆ ಒಂದು ಅರಣ್ಯ ನಾಶ. ನಾವು ಅರಣ್ಯಗಳನ್ನ ಹೆಚ್ಚು ಹೆಚ್ಚಾಗಿ ವಿನಾಶ ಮಾಡ್ತಾ ಇದೀವಿ, ಮರಗಳನ್ನ ಕಡಿತಾ ಇದೀವಿ. ಸೊ ಈ ಅರಣ್ಯ ನಾಶವನ್ನ ತಡೆಗಟ್ಟಿದ್ರೆ ಮಣ್ಣಿನ ಸವಕಳಿಯನ್ನು ಕೂಡ ನಾವು ತಡೆಗಟ್ಟಬಹುದು. ನೆಕ್ಸ್ಟ್, ಅರಣ್ಯಗಳ ಬೆಳವಣಿಗೆಯನ್ನು ಪ್ರೋತ್ಸಾಹಿಸುವುದು. ಗಿಡಗಳನ್ನು ನೆಡುವುದರಿಂದ, ಹೆಚ್ಚು ಹೆಚ್ಚಾಗಿ ಗಿಡಗಳನ್ನ ನೆಡುವುದರಿಂದ ಅದನ್ನ ಎಫಾರೆಸ್ಟೇಷನ್ ಅಂತ ಕರಿತೀವಿ. ಸೊ ಇದನ್ನ ಮಾಡುವುದರಿಂದ ಅರಣ್ಯ ಏನು ಅರಣ್ಯಗಳ ಬೆಳವಣಿಗೆಯನ್ನು ಪ್ರೋತ್ಸಾಹಿಸುವುದರಿಂದ ಆ ಮಣ್ಣಿನ ಸವಕಳಿಯನ್ನ ತಡೆಗಟ್ಟಬಹುದು. ನೆಕ್ಸ್ಟ್, ಅತಿಯಾಗಿ ಮೇಯಿಸುವುದನ್ನ, ಪ್ರಾಣಿಗಳನ್ನ ಅತಿಯಾಗಿ ಮೇಯಿಸುವುದನ್ನ ನಿಯಂತ್ರಣ ಮಾಡುವುದು. ಆ ನೆಕ್ಸ್ಟ್ ಬಂದ್ಬಿಟ್ಟು ನೀರಿನ ಯೋಜಿತ ಬಳಕೆ, ನೀರನ್ನ ವೇಸ್ಟ್ ಮಾಡದೆ ಸರಿಯಾಗಿ ಬಳಕೆ ಮಾಡಿಕೊಳ್ಳುವುದು. ಅದೇ ರೀತಿ ಚೆಕ್ ಡ್ಯಾಮ್ಗಳ ನಿರ್ಮಾಣ ಇತ್ಯಾದಿ ಮಾಡುವುದರಿಂದ ಮಣ್ಣಿನ ಸವಕಳಿಯನ್ನ ನೀವು ತಡೆಗಟ್ಟಬಹುದು. ಓಕೆ, ಇವು ಮಣ್ಣಿನ ಸವಕಳಿಯನ್ನ ತಡೆಗಟ್ಟುವ ವಿಧಾನಗಳು.